ಚಾರ್ಜ್ ತಿಂಡಿ ದೋಸೆ ಮಲ್ಪಲ ಮೈನ.
ದೋಸೆ ಮಾಡ್ತೇನೆ.
ಕೊರು ಎಂಜಿನ್ ನರಕ ದೋಸೆ ಕೊರು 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 ಬಡ ಕೊರು ಕೊರು ಕೊರು.
ಇಲ್ಲಿ ನೋಡಿ, ಅವನು
ಒಯ್ತಾ ಒಯ್ತೆ ಗೊತ್ತಾ, ಒಯ್ತಾ ಒಯ್ತಾ ತಿಂದೆ ಗೊತ್ತಾ, ಒಯ್ತಾ ಒಯ್ತಾ ಮಾಡ್ತಿದ್ದೆ ಗೊತ್ತಾ.
ಪೈಪಿನ ಅವಸ್ಥೆ ನೋಡಿ ಇಲ್ಲಿ.
ಒಂದು ಬಿಟ್ಟು ಹೋಗ್ತಾ.
ಇಲ್ಲಿ ನೋಡಿ.
ನಾನು ಉಂಡು.
ಮಂಡೆಗೆ.
ಅಂಚೆ ಅಂಚೆ ದಿಕ್ಕವಿಯಾ.
ಇಂಚತ್ತಿ ಇಂಚ ಇಂಚ ಇಂಚ.
ಆ ಕ್ಲಿಪ್ಪಿಂಗ್ ಸೌಂಡ್ ಆಯ್ತಾ? ಆ ತಿರ್ಗಲ ತಿರ್ಗಲ ವೇನ ಅಂಚ.
ಹಾ, ದಿಲ್ಲ ಅಂಚೆ.
ಐಕೊಂದು ಎಕ್ಸ್ಟ್ರಾ ಸ್ಟ್ಯಾಂಡ್ ಕೊಡು ಅದಕ್ಕೆ. ಚಾರ್ಲಿಯನ್ನು ನಾನು ಸೇಲ್ ಮಾಡ್ತಾ ಇದ್ದೇನೆ. ಯಾರಿಗಾದ್ರೂ ಬೇಕಿದ್ರೆ ತೆಗೆದುಕೊಂಡು ಹೋಗಿ. ಪತ್ರ ತಡಿಲಿಕ್ಕೆ ಆಗುದಿಲ್ಲ ಇಲ್ಲಿ.
ಫಾರ್ 3000 ರುಪೀಸ್ ಸಾಕಿದಕ್ಕೆ.
ನನ್ನ ಸ್ಲಿಪ್ಪರ್ ಇಡುವ ಸ್ಟ್ಯಾಂಡ್ ಅನ್ನು ಕಟ್ ಮಾಡಿದ್ದಾನೆ.
ಅವು ಟಾಪ್ ಮಾಡಿ ಬುಡ್ಚಿ ಬಡ್ಚಿ.
ಹಾ? ನೋಡಿ ನೋಡಿ.
ಕಟ್ ಮಾಡಿ ಅಮ್ಮನ ಪೆಟ್ಟೆಲ್ಲ ತಿಂದು ಅಲ್ಲಿ ಕೂತ್ಕೊಂಡಿದ್ದಾನೆ.
ಬರಡೆ.
ಪೂರ್ತಿ ಜಾಗ.
ನಾಯಿಗೆ ವಾಸನೆ ಇಜ್ಜ ಅಂದು ಜಂಗ ದಾದಾ.
ಅಲ್ಲ ಕೋಲ್ ಬಾಡಿ.
ಅಮ್ಮ ವರ್ಸಸ್ ಅಪ್ಪ. ಅಮ್ಮ, ಏನಿದು ಪೂರ್ತಿ ಜಾಗ.
MBBS ಓದು ಮಲ್ಪುನ ಅಂಚೆ.
MBBS teaching course.
ನಮ್ಮ ಚಾರ್ಲಿ ಸ್ಲಿಪ್ಪರ್ ಇಡುವ ಸ್ಟ್ಯಾಂಡನ್ನು ಕಟ್ ಮಾಡಿದೆ. ಫಸ್ಟ್ ಸ್ಟೆಪ್ ಉಂಟಲ್ಲ, ಅದು ಫುಲ್ ಕಟ್ ಮಾಡಿದ್ದಾನೆ ನೋಡಿ. ಈ ರೀತಿ ಕಟ್ ಮಾಡಿದ್ದಾನೆ, ಈ ರೀತಿ.
ಚಾಪ್ಲಿನ್.
ಚಾರ್ಲಿ.
ಐಕ್ಕೆ ಬನ್ನಿ ಯಾಕಲ್ಲ.
ಇವರು ಶೂ ಎಲ್ಲ ಅಲ್ಲಿ ಅಲ್ಲಿ ಬಿಸಾಡುದು, ಮತ್ತೆ ಚಾರ್ಲಿ ಕಟ್ ಮಾಡ್ತಾನೆ ಅಂತ ಈ ಸ್ಟ್ಯಾಂಡ್ ತಂದದ್ದು. ಹಾ?
ಬರ್ಸ ಬರ್ರ ಶುರು ಚಳಿ.
ಈ ಸ್ಟ್ಯಾಂಡ್ ತಂದ್ರೆ ಸಹ ಸುಖ ಇಲ್ಲ ನೋಡಿ. ಆಯ್ತು ಲಾಯ, ಅವಳು ಸ್ಲಿಪ್ಪರ್ ಹಿಡಿದಾಕದೆ ನಾನು ಅವಳ ದೆಪ್ಪಡು. ಎಷ್ಟು ಸ್ಲಿಪ್ಪರ್ ಇಲ್ಲಿ ಬಂದ ನಂತರ ಒಂದು ಅಂಗಡಿ ಇಡ್ಬೋದು, ಅಷ್ಟು ಸ್ಲಿಪ್ಪರ್ ನಾವು ತೆಗೆದಿದ್ದೇವೆ. ಈ ನಾಯಿ, ನಾಯಿಗೆ ತಿನ್ಲಿಕ್ಕೆ ಹಾಕುದು, ನಾಯಿ ಮತ್ತೆ ನಮಗೆ ಅನ್ಯಾಯ ಮಾಡಿ ಇಡುದು ಅಲ್ವಾ ಖುಷಿ? ತಿಂದದಕ್ಕೆ ರಿಟರ್ನ್ ಏನಾದರೂ ಕೊಡಬೇಕಲ್ಲ ನಮಗೆ.
ತಪ್ಪು ಮಾಡಿ ಹೇಗೆ ಕೂತ್ಕೊಂಡಿದ್ದಾರೆ, ಏನೂ ಗೊತ್ತಿಲ್ಲ ಇವನಿಗೆ. ಅಮ್ಮ, ಬೇರೆ ಗೊತ್ತಿಜ್ಜಿ, ಬೇತೆ ಲೋಕಕ್ಕೆ ಬೈದೀನಿ. ನಿನ್ಗೆ ಏನು ಗೊತ್ತಿಲ್ಲವ? ಅಯ್ಯೋ, ನಿಂಗೆ ಏನು ಗೊತ್ತಿಲ್ಲ.
ನಾನು
Dog versus mother.
ನೀಕು ಅದು ಬುದ್ಧಿಜೆ ನಿಕ್ಕೆ ನುಪ್ಪು ಮಾಡುವ ಯಾವ್ದು ಗೊತ್ತಾಪುಜ ನಿಗೆ? ಗೊತ್ತಾಪುಜ ಇಲ್ಲ ದೋಸ್ತ ಹಾಳು ಮಾಡ್ತಾರೆ ನಿಂಗೆ ಗೊತ್ತಾಪುಜ ನಿಗೆ? ಹಾ, ನೀಕು ಆರಾಮ ತಿಂದು ಜಪೇರಿರು ಜನಿಗೆ.
ಅಯ್ಯೋ ದಾಯಿ ಮಲ್ತೆ ನಿಂಜ.
ವಸ್ತು ಹಾಳು ಮಂದಂದು ಗೊತ್ತಾಪುಜ ನಿಗೆ?
ಕಾಸ್ಕರ್ ಪೂಜೆ ವರ್ಷಗಳಿಗೆ.
ಇನ್ನೀತನ ಉಪ್ಪು ಕ್ಯಾನ್ಸಲ್ ಆಗಿ ಕತ್ತಲೆ.
ಇವತ್ತು
ನೈಟಿನ ಅನ್ನ ಕ್ಯಾನ್ಸಲ್ ಆಗಿ ನಿಕ್ಕು ನಿಕ್ಕು.
ಏನಾಯಿತು? ಯಾಕೆ ಮಾಡಿದೆ ಈಗ? ಅಯ್ಯೋ.
ಚಾರ್ಲಿ.
ಇಲ್ಲಿ ಟೀಚರ್ ಮಿಸ್ಟರ್ ಪೂರ್ಣಿಮಾ ಶೆಟ್ಟಿ, ಮಿಸ್ಟರ್ ಪೂರ್ಣಿಮಾ ಶೆಟ್ಟಿ.
ನಾನು ಸ್ಟ್ಯಾಂಡ್ ಹೇಗೆ ಮಾಡ್ಬೋದು ಅಂತ ಅಂದ್ಕೊಳ್ಳೇ ಇಲ್ಲ. ಇಷ್ಟೆಲ್ಲ ಮಾಡಿದಲ್ಲ ಸಮಿತಿ. ಇದು ದೊಡ್ಡ ನಾಯಿ. ಇವನು ಈ ಮನೆಯ ದೊಡ್ಡ ನಾಯಿ. ಇವನು ಸಹ ಎಲ್ಲ ವಸ್ತು ಹಾಳು ಮಾಡುದು. ಇವನು ಸಹ ಇವನು ಸಹ ಇಬ್ಬರನ್ನು ಉಂಟಲ್ಲ ಕಂಟ್ರೋಲ್ ಮಾಡೋದು ತುಂಬ ಕಷ್ಟ ನನಗೆ. ಇಬ್ಬರು ಸಹ ವಸ್ತುಗಳನ್ನು ಎಲ್ಲಿ ಹಾಳು ಮಾಡುದು ಅದೇ ನೋಡುದು. ಈ ಮುರಣಿ ಮ್ಯಾಟ್ಲ ತುಚ್ಚಿ ಚೆನೇನ?
ಮ್ಯಾಚ್ ಮ್ಯಾಚ್.
ಮ್ಯಾಟ್ ಕಟ್ ಮಾಡಿ.
ಅದೇ ಕೂಬಾರು ಕೂಯ್ದುಲೆ.
ಕಾಪರ್ ನನಗೆ ವೈಟ್ ಕಾಪರ್. ಕರೆಕ್ಟ್ ಆಯ್ತು ನೋಡಿ. ಇದೆರಡು ಪೈಪ್ ಚಾರ್ಲಿ ಕಟ್ ಮಾಡಿದ್ದ, ಇದೆರಡು ಪೈಪ್ ಅವರು ಹಾಕಿದ್ರು. ದಾಲ ಒಂದೇ.
ಅವು ದಾಲ ಆಪುಜಿ ಮನಿ.
ಅಮ್ಮ ಉನ್ನೆ ನಾಟಿಕ್ದಿಯರತ್ತ.
ಹೋಯ್ತದೆ ನೀರು.
ಅವು ನಿಕ್ಕದ ಹೋಯ್ತಾನ ಮಲ್ತತೆ.
ನಿಂಗೆ ಗೊತ್ತಾವಡದು.
ಅವು ಅವೇನ ಅರ್ಧ ಮಾಡ್ತಿದೆ ಬಿಡ ಮಾಡಿ.
ಒಯ್ನ ಅರ್ಧ ಒಂದದು.
ಏನು ಮಾಡು ನೋಡು. ಅಮ್ಮ ಏನು ಮಾಡುದು?
ಎಟ್ಟಿ ಸುಕ್ಕ ಮಾಡುದು, ಎಟ್ಟಿ ಸುಕ್ಕ ಅಲ್ಲ, ಸಂಜೆಗೆ ಪದಾರ್ಥ ಆಗ್ಬೇಕಲ್ವಾ, ಅದಕ್ಕೆ ಸಿಗಡಿ ಚಟ್ನಿ ಮಾಡುದು. ಚಟ್ನಿ, ಒಣಗಿದ ಸಿಗಡಿ ಇದು. ಒಣಗಿದ ಸಿಗಡಿ ಚಟ್ನಿ ಮಾಡಲಿಕ್ಕೆ ಇದನ್ನು ಕ್ಲೀನ್ ಮಾಡ್ತಾ ಇದ್ದೇನೆ. ನಿಮ್ಗೆ ಇಷ್ಟವಾ ಚಟ್ನಿ ಸಮಿತಿಗೆ? ಸಮಿತಿ ವಿಡಿಯೋ ಮಾಡ್ತಾ ಇದ್ದೆ.
ನಂಗೆ ಇಷ್ಟ ಇಲ್ಲ.
ನಿನಗೆ ಇಷ್ಟ ಇಲ್ವಾ? ಮತ್ತೆ ನಿಮ್ಗೇನು ಬೇಕು?
ನಂಗೆ ಗಂಜಿ.
ಖಾಲಿ ಗಂಜಿ ಸಾಕಾ?
ಹಾಂ.
ಅವನಿಗೆ ಒಣಗಿದ ಮೀನು, ಡ್ರೈ ಫಿಶ್ ಸಮಿತಿಗೆ ಆಗುದಿಲ್ಲ. ಹಸಿ ಫಿಶ್ಶಿಗೆ ರೇಟ್ ಜಾಸ್ತಿ ಆಗಿದೆ ಅಂತ ಇವತ್ತು ಬಂಗುಡೆಗೆ. ಕ್ಯಾಮರಾ ಬಿತ್ತು ಬರ್ತದೆ ತೋಜು ಜನ ತೋಜುಂಡ.
ಹ್ಞೂ.
ಇವತ್ತು ಬಂಗುಡೆ ಮೀನಿಗೆ 400 ರೂಪಾಯಿ ಅಂತೆ, 400 ಅಂತೆ ಕೆಜಿಗೆ. ಎಂತ ರೇಟ್ ಅಲ್ವಾ? ಹಾಗೆ ಇವತ್ತು ನಾನು ಡ್ರೈ ಫಿಶ್ ಮಾಡ್ತಾ ಇದ್ದೀನಿ. Dry fish chutney clean ಮಾಡಬೇಕು.
ಚಟ್ನಿ ಗ್ರೈಂಡ್ ಮಾಡಿಟ್ಟಿದ್ದೇನೆ. ರೋಸ್ಟ್ ಮಾಡಿದ ಏನು ಸಿಗಡಿ ಹಾಕ್ತಾ ಇದ್ದೇನೆ. ಸ್ವಲ್ಪ ಹುಡಿ ಮಾಡುವ. ಹಾಗೆ ಚಟ್ನಿ ರೆಡಿ ಆಯಿತು. ಚಟ್ನಿ ಮತ್ತು ಇವತ್ತು ಗಂಜಿ. ಚಟ್ನಿಗೆ ಒಳ್ಳೇದಾಗೋದು ಗಂಜಿಯೇ, ಮತ್ತು ನೈಟ್ ಒಳ್ಳೇದಾಗ್ತದೆ ಗಂಜಿ. ಇವಾಗ ಬಿಸಿ ಬಿಸಿ ಗಂಜಿ ಮತ್ತು ಚಟ್ನಿ ರೆಡಿಯಾಗಿದೆ. ಚಟ್ನಿ ಮಿಕ್ಸಿಯಲ್ಲಿ ಇಟ್ಟಿದ್ದೇನೆ, ಬೇರೆ ಪಾತ್ರಕ್ಕೆ ಹಾಕಿ ಸುಮ್ಮನೆ ಪಾತ್ರೆ ತೊಳೆದು ಯಾಕೆ ಅಂತ. ಬೆಳಗಿನಿಂದ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವತ್ತು ಉದ್ದಿನ ದೋಸೆ ಮಾಡ್ತಾ ಇದ್ದೇನೆ.
ಅಮ್ಮ, ಓದೋದು ಮೆಂಟಲ್ ಆತ.
ವಸತಿದಾದ್ರೆ.
ಹೌದಾ? ಅದೇ ಅಂಚ ತೋಜು ತೋಜು, ನಾನು ತೋಜು ತಿಂದಂಡ ಹೊರ ಹೊರ ಪಿರಿ ಪಿರಿ ಪಡ್ಸ ಮೊಬೈಲ್ ತೋಜು ಜೋನೆ.
ಮಳೆ ಬರ್ತಾ ಉಂಟು ಜೋರು. ಅವಾಗ ಒಮ್ಮೆ ಬಿಸಿಲು ಬಂತು, ಇವಾಗ ಮಳೆ ಬರ್ತಾ ಉಂಟು. ಈ ಕೈ ಎಕ್ಸಸೈಸ್ ಮಾಡಬೇಕು, ತುಂಬ ನೋವಾಗುದು ನನಗೆ. ಫಿಂಗರ್ ಎಕ್ಸಸೈಸ್ ಮಾಡಿ.
ಇರಾಗ ಸ್ಪಂಜ್ ಬಾಲ್ ಕಂತ ಕೊಡ್ತೇನೆ, ಅವೇನು ಇಂಚ ಒತ್ತಾರೆ ಇರಾಗ ಅಪ್ಪುಜಿ.
ಇವಾಗ
ಸ್ಪಂಜ್ ಬಾಲ್ ಕಂದು ಕೊಡ್ತಿದ್ದಾನೆ ಇರಗಾಣಿ.
ನಮಗೆ ನೈಟ್ ಮಲಗುವಾಗ ಉಂಟಲ್ಲ, ಕೈ ತುಂಬ ನೋವಾಗುದು. ಮತ್ತೆ ಬೆಳಿಗ್ಗೆ ಎದ್ದು ಸ್ವಲ್ಪ ಹೊತ್ತಾಗುವಾಗ ಸರಿ ಆಗ್ತದೆ.
ಚಾ ಕೊಡಯ್ಯ. ಏತ್ ಕೊಡ್ತಾನೆ ಚಾ ಕೊಡ್ತಾನೆ ಬಡತಾ ಇದ್ದೀನಿ.
ನೀವು ಕೊಡ್ತೀಯಲ್ಲ ಎರಡು.
ಚಾ ತಿಂಡಿ ದೋಸೆ ಮಲ್ಪಲ ಮೈನಲ್ಲಿ.
ದೋಸೆ ಮಾಡ್ತಿದ್ದೇನೆ.
ಕೊರು ಎಂಜಿನ್ ನರಕ ದೋಸೆ ಕೊರು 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 ಬಡ ಕೊರು ಕೊರು ಕೊರಿಯಾ.
ಅವಾಗ ತಿಂಡಿ ಕೊಡ್ಬೇಕಂತ ಕೇಳುವಾಗ ಬೇಡ ಅಂತ ಹೇಳಿದ್ದು. ಹಾ? ಖುಷಿ, ಮೊಬೈಲ್ ತೊಗೊಂಡಿಲ್ಲನಾ?
ಮಾರ ಯಾರ ನಮ್ಮ ಲಿಖಿತ್ ಬಂದಿದ್ದಾನೆ, ಲಿಖಿತ್, ಲಿಖಿತ್ ಶೆಟ್ಟಿ ಬಂದಿದ್ದಾನೆ, ಲಿಖಿತ್ ಶೆಟ್ಟಿ. ಇವನಿಗೆ ಕಿವಿಗೆ ಇದು ಹಾಕಿದ್ದಾರೆ ಅಂತ, ರಿಂಗ್ ಹಾಕಿದ್ದಾರೆ ನೋಡಿ. ಇಲ್ಲಿ ಒಂದು ರಿಂಗ್, ಆಚೆಗೊಂದು ರಿಂಗ್ ತುಕ. ಇವಾಗ ಫ್ಯಾಷನ್ ಅಂತೆ. ಎಡ್ಡೆ ಉಂಡ ಚಿಲ್ಲಿ ಸಾಸ್ ಪಾಡ್ದು. ಅವರು ಮೊನೆಕೋ ಬಿಸ್ಕೆಟ್ ಉಂಟಲ್ಲ, ಚಿಲ್ಲಿ ಸಾಸ್ ಹಾಕಿ ತಿನ್ನೋದು. ಹ್ಞೂ,
ಖಾರ ಆಪುಜ.
ಎಡ್ಡೆ ಉಂಡ ಲಿಖಿತ್?
ಖಾರ ಆಪುಜ.
ಕೊಚ್ಚ. ನಾವು ಲೂಡೋ ಆಟ ಆಡುವ ಅಂತ. ಲೂಡೋ ಆಟ ಆಡುವಾಗ ಮಿಕ್ಸರ್ ತಿಂದು ಆಟ ಆಡುವ ಅಂತ. ಮಿಕ್ಸರ್ ತಿನ್ಕನ ತಿನ್ನೋಂತ ಗೊಬ್ಬುಕನ ನಾನು ಅಂಚ ತಿಡ್ನ ಆಯ ಉಳ್ಗುಳ್ನೆ ಸಮಿತಿ ಅವಳುಗುಳ್ನ ಗೊಬ್ಬರಿ ಇರ್ನೆ ಎಕ್ಕೊಂಡ ಎತ್ತೆ ತಿರ್ತು ಗೊಬ್ಬನ ಎಡ್ಡೆ ತಿರ್ತು ಗೊಬ್ಬುಕ ತಿರ್ತುಕೊಳ್ಳುಗಯ ಸರಿ ಆಬುಜಿ ಬಲ ನೆಟ್ಟೆಗೊಳ್ಗ. ಲೂಡೋನೆಲ್ಲ ಅರ್ಧ ಇಟ್ಟಿದ್ದಾಳೆ ಖುಷಿ.
ನಾನಾ?
ಸಮಿತ. ದೆಪ್ಪು ದೆಪ್ಪು, ಕರೆಕ್ಟ್ ದೆಪ್ಪು, ಕರೆಕ್ಟ್ ದೀಲ. ಎಂಕ ಗ್ರೀನ್.
ಎನ್ನ ರೆಡ್.
ಎನ್ನ ಬ್ಲೂ.
ಹಾಗೆ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವ್ಲಾಗ್ನ ಜೊತೆ ಸಿಗ್ತಾ ಇದ್ದೇನೆ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.